ಭೂಮಿನ ಮತ್ತು ಶಾಂತಿ ಮಾಡಿ. ಇವರೇ ಮದುವೆ ಮಾಡಿಸೋದಿದೆ ನಮಗೆ, ನಮ್ಮ ಕಮ್ಯುನಿಟಿಲಿ. ನಾವು ಜೋಯಿಸು ಗೀಸು ಬ್ರಾಹ್ಮಣರು.
ಇಷ್ಟೇ ಜಮೀನ ಕೊಟ್ಟಿರೋದು.
ಸರ್, ಒಟ್ಟು ಒಂದು 8 ಕಿಲೋಮೀಟರ್ ಪೈಪ್ ಲೈನ್ ಸರ್.
ಮೊಮ್ಮಕ್ಕಳಾದ್ಮೇಲೆ.
ಬೈಟ್ ಕೊಡ್ಬೇಕಾದ್ರೆ ಹೇಳಿ ಒಂದ್ಸಲ. ಬೈಟ್ ಕೊಡ್ಬೇಕಾದ್ರೆ ಒಟ್ಟು ಎಲ್ಲಿ ನಮ್ಮ
ಕೆಸಿ ಪಾಳ್ಯ.
ಅಲ್ಲ, ಒಟ್ಟು ಎಷ್ಟು ಕೆಲಸ?
ಸ್ವೀಟ್ ಕೊಡ್ರಿ ಇವ್ರಿಗೆ, ಹಿಂದಕ್ಕೆ ಬರ್ರಿ ಇಲ್ಲಿ. ಸ್ವೀಟ್ ತಗೊಳ್ಳಿ. ಕೊಡು, ಎಲ್ಲ ಮಕ್ಳಿಗೆ ಕೊಡು. ಆ ಕಡೆ ಕರ್ಕೊಂಡು ಹೋಗು, ಆ ಕಡೆ. ಹಾ ಹಾ ಹಂಗೆ. ಇದು ಎಷ್ಟು ಸರ್ ಇದು? ಎಲ್ಲ. ಬನ್ನಿ ರಗಣ, ಬನ್ನಿ ಮೆಂಬರ್ಸ್. ತಗೊಳ್ಳಿ ಸರ್.
2 2ರ ಅಡಿಯಲ್ಲಿ 23-24ನೇ ಸಾಲಿನಲ್ಲಿ APMC ಆವರಣದಲ್ಲಿ ಸಾರ್ವಜನಿಕ ಶೌಚಾಲಯಕ್ಕೆ ಅಂದಾಜು ಮೊತ್ತ 9 ಲಕ್ಷಗಳಲ್ಲಿ ಕಟ್ಟೋದಕ್ಕೆ ಸ್ಯಾಂಕ್ಷನ್ ಆಗಿದೆ. ಇದನ್ನ ಇವತ್ತು ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ SURESH BAABU ಸಾಹೇಬರು ಬಂದು ಇವತ್ತು ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಇದರಲ್ಲಿ ಲೇಡೀಸ್ಗೆ ಸಪರೇಟು, ಜೆಂಟ್ಸ್ಗೆ ಸಪರೇಟು, ಆಮೇಲೆ ಪೇ ಅಂಡ್ ಯೂಸ್ ಇದು ಮಾಡುವಂಥದ್ದು, ಅವರು ಉಪಯೋಗ ದುಡ್ಡು ಕೊಟ್ಟು ಉಪಯೋಗಿಸುವಂಥ ಶೌಚಾಲಯ ಇದು. ಆದ್ರಿಂದ ಶುಚಿತ್ವವಾಗಿ ಇರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಇದನ್ನ ಮಾಡಿದ್ದೀವಿ.
ಯಾರೋ ಒಬ್ರು ಮೇಂಟೈನ್ ಮಾಡೋದಕ್ಕೆ.
ಹ್ಞೂ ಸರ್, ಆ ಥರ ಇರೋದ್ರಿಂದ ಇದನ್ನ ಆದಷ್ಟು ಬೇಗ ಒಂದು ತಿಂಗಳೊಳಗೆ ಕಾಮಗಾರಿನ ಮುಗಿಸೋದಕ್ಕೆ ನಾವು ಆದಷ್ಟು ಕ್ರಮ ಕೈಗೊಂಡಿದ್ದೀವಿ.
ಇದನ್ನ ಮಾಡ್ಬೇಕಾದ್ರೆ ಹಂಗೆ
ಅತ್ಯವಶ್ಯಕವಾಗಿ ತಂಗುದಾಣಗಳನ್ನ ಮಾಡಬೇಕು ಅಂತ ಬಾಡಿಲಿ ಮೀಟಿಂಗ್ ಅಲ್ಲಿ ಇದ್ದಿದ್ರು ಹಾಗೂ ಮಾನ್ಯ ಶಾಸಕರು ಸಹ ತಿಳಿಸಿದ್ರು. ಈ ವಿಚಾರವಾಗಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಶಾಸಕರು ಅವರ ಆದೇಶದ ಮೇರೆಗೆ ಈಗ 4 ಕಡೆ ತಿಪಟೂರು ರಸ್ತೆಯಲ್ಲೊಂದು ಹಾಗೂ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲೊಂದು, ಆಮೇಲೆ ಇಲ್ಲಿ ರಾಮ್ ಗೋಪಾಲ್ ಸರ್ಕಲ್ ಅಲ್ಲೊಂದು, ಹಾಗೆ SLR ಮುಂಭಾಗದಲ್ಲೊಂದು ತಂಗುದಾಣ ಮಾಡೋದಕ್ಕೆ ಈಗಾಗಲೇ ಅಂದಾಜು ಟೆಂಡರ್ ಆಗಿದೆ. ಟೆಂಡರು ತಿಪಟೂರು ಇವರಿಗೆ ಗಣೇಶನವ್ರಿಗಾಗಿದೆ.
ಹಳ್ಳಿ ಸಾಲಪ್ಪ ಎರಡು ಗ್ರಾಮಕ್ಕೂ ಸೇರಿ 69,70,000 ರೂಪಾಯಿದು ಅಂದಾಜು ಮೊತ್ತ ಸರ್. ಇದರಲ್ಲಿ 50,000 ಕೆಪಾಸಿಟಿ ಒಂದು ವಾಟರ್ ಟ್ಯಾಂಕ್ ಬರುತ್ತೆ ಸರ್. ಇನ್ನು ಜಾಗ ಅಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಸರ್, ಇದರಲ್ಲಿ 170 ಮನೆಗೆ ಮನೆ ಮನೆ ಗಂಗೆ ಹರ್ತೀವಿ ಸರ್. 2 ಕಿಲೋಮೀಟರ್ ರೈಸಿಂಗ್ ಮೇನ್, ಒಂದು 3.5 ಕಿಲೋಮೀಟರ್ ಡಿಸ್ಟ್ರಿಬ್ಯೂಷನ್ ಮಾಡಿ 170 ಮನೆಗೂ ಮನೆ ಮನೆ ಗಂಗೆ ಹರ್ತೀವಿ ಸರ್ ಅಂತ ಹೇಳಿದ್ದಾರೆ. ಈಗ ಇಲ್ಲೆಲ್ಲ ಮೂರು ಅಂತಲ್ಲ ಸಾಲಪುರ
ಮಾರುತಿ ನಮಃ. ಜಯ ಮಂಗಳಂ ತೇ ನಮಃ ಪಾರ್ವತಿ ತಿರ್ಮಹಾದೇ ಹರ ನಮಃ ಪಾರ್ವತಿ ತಿರ್ಮಹಾದೇ. ಓಂ ಮಧು ವಾಹಿ ಮಧುರ ಮಧುಮತ್ಪಾತ್ರಿಮೃಜಃ ಮಧು ಅಕ್ಷತೆ ಹಾಕ್ಬಿಡಿ. ಆಶಾ ಆಸ್ತೆ ಯಮ ಯಜಮಾನ ಸವಾಯುರ. ಒಬ್ರು ಗುದ್ಲಿ ತಾಳು ಒಬ್ರು ಕೊಡು, ಅವ್ರಿಗೂ ಕೊಡು ಹೆಣ್ಮಕ್ಳಿಗೆ.
ಸರ್. 5 ಕಿಲೋಮೀಟರ್ ಡಿಸ್ಟ್ರಿಬ್ಯೂಷನ್ ಅಲ್ಲಿ 230 ಬರುತ್ತೆ ಇಲ್ಲಿ.
20,000 ರೂಪಾಯಿದು ಅಂದಾಜು ಮೊತ್ತ ಇದೆ ಸರ್. ಸೊ ಒಟ್ಟು 181 ಮನೆಗೆ ಮನೆ ಮನೆ ಗಂಗೆ ಹರಿಸ್ತೀವಿ ಸರ್. 3 ಕಿಲೋಮೀಟರ್ ರೈಸಿಂಗ್ ಮೇಲಿದೆ ಮತ್ತು 3 ಕಿಲೋಮೀಟ್ರ್ ಡಿಸ್ಟ್ರಿಬ್ಯೂಷನಲ್ಲಿ ಮಾಡ್ಕೊಡ್ತೀವಿ ಸರ್. ಅಜ್ಜಿನ ಪಾಳ್ಯ ಹತ್ರ.
ಒನಕೆ ಗಿನ್ಕೆ ಹಿಡ್ಕೊಂಡಿಲ್ಲ.
71,20,000 ಅಂದಾಜು ಮೊತ್ತದಲ್ಲಿ ಹಳೆ ಹಳೆ OSTನ ರಿಪೇರಿ ಮಾಡಿಕೊಂಡು 239 ಮನೆ ಮನೆಗಳಿಗೆ 1,500 ಕಿಲೋ.
ಇನ್ಯಾರು ಬಂದ್ರಿ ಗ್ರಾಮದವ್ರು?
ಬಿಸ್ಕೆಟ್ ಎಲ್ಲ ಬಿದ್ವಲ್ಲ. ರಂಗೇನಹಳ್ಳಿ AKC ಇಂದ
AK colony.
AK colony ಇಂದ 78,60,000 ರೂಪಾಯಿಗಳಿಗೆ ಅಂದಾಜು ಮೊತ್ತ ತಯಾರಿಸಿ ಸರ್. ಮತ್ತು 4 ಕಿಲೋಮೀಟರ್ ಡಿಸ್ಟ್ರಿಬ್ಯೂಷನ್ ಮಾಡಿ ಹೊಸ OST ಕಟ್ಟಿ, ಹೊಸ OSTಯಿಂದ 181 ಮನೆಗಳಿಗೆ ಮನೆ ಮನೆ ನಂಗೆ ಕಾಮಗಾರಿ ಸರ್. ಪ್ಲಸ್ ಅಂಗನವಾಡಿ ಶಾಲೆ ಪ್ಲಸ್ ಜಾನುವಾರುಗಳು ಕುಡಿಯೋ ನೀರಿನ ತೊಟ್ಟಿಗೆ ಒಂದು ಕನೆಕ್ಷನ್ ಕೊಡ್ತೀವಿ ಸರ್. ನೀರು ತೊಟ್ಟಿಗಳಿದ್ರೆ.
ಅವ್ರ ಮುಂದೆ ಒಂದೊಂದು ತೊಟ್ಟಿಗೆ ಮಾಡಿಸ್ಬಿಡಿ ಸರ್ ಎಲ್ಲ.
ಅಲ್ಲಿಂದ ಒಂದ್ ಏನಾಯ್ತು ಗೊತ್ತ ಈಗ?
ಎಲ್ಲಿ?
ತೊಟ್ಟಿಗಳು ಪ್ರಾಬ್ಲಮ್ ಅದಾವೆ.
ತೊಟ್ಟಿ ನೀವು ರೆಡಿ ಮಾಡ್ಕೊಳ್ಳಿ.
ತುಂಬಾ ಬರಗಾಲ ಐತೆ.
ಪಂಚಾಯ್ತಿಲಿ
ಅದ್ರ ಜೊತೆಗೆ ನಮ್ಗೊಂದ್ ಸ್ವಲ್ಪ ಸ್ಮಾಲ್ ಹೆಲ್ಪ್ ಮಾಡಿದ್ರೆ.
ಯಾವುದು?
ಅಲ್ಲ, ಅವ್ರು ಮಾಡಕ್ ಬರಲ್ಲ.
ಅಲ್ಲ, ನಾವು ಮಾಡ್ಕೊಡ್ತೀವಿ.
ನೀವು ತೊಟ್ಟಿ ಮಾಡ್ಕೊಡಿ.
ಕನೆಕ್ಷನ್ ಕೊಟ್ಬಿಡಿ.
ಅಲ್ಲ, ಕೊಡಿಸ್ತೀವಿ. ನೀವು ಕನೆಕ್ಷನ್ ಮಾಡ್ಬಿಟ್ರೆ ಕನೆಕ್ಷನ್ ಕೊಡ್ತೀವಿ, ಒಂದು ಪಾಯಿಂಟ್ ಕೊಡ್ತೀವಿ.
ಎಲ್ಲ ಊರ್ ಮುಂದೆ ಒಂದೊಂದು ಕಲೆಕ್ಷನ್ ಕೊಡ್ಲಿ. ನೀವೊಂದು ತೊಟ್ಟಿ ಮಾಡಿಸಿ.
ಸರ್, ಒಂದ್ ಎರಡ್ ಮೂರ್ ಹತ್ರ ಬೇಕು. ಯಾಕಂದ್ರೆ ಒಂದ್ ಬೀದಿ ಈ ಕಡೆಯಿಂದ ಬರುತ್ತೆ, ಆ ಕಡೆಯಿಂದ ಬರುತ್ತೆ.
ಎಲ್ಲ ಊರಿಗೂ ಮಾಡಿಸಿ ಸರ್. ದನ ಕರುಗಳಿಗೆ ಬೇಕು. ದನ ಕರುಗಳಿಗೆ ಬೇಕು, ಜನಗಳಿಗೆ ಕೊಡ್ತೀರಾ? ಪ್ರತಿಯೊಂದು ಊರಲ್ಲೂ ಊರ್ ಮುಂದೆ ಒಂದು ತೊಟ್ಟಿ, ಅದಕ್ಕೊಂದು ನಲ್ಲಿ ಮಾಡಿಸ್ಬಿಟ್ಕೊಂಬಿಡಿ.
ತೊಟ್ಟಿಗೆ ಒಂದ್ ಎರಡು ಮೂರ್
ಪಂಚಾಯತಿಂದ ಮಾಡ್ಕೊಟ್ರೆ ಇದು ಜಾನುವಾರು ತೊಟ್ಟಿಗಳು.
ಕರ್ಸ್ಕೊಡ್ತೀವಿ, ಇನ್ನೊಂದು ವಾರದಲ್ಲಿ ಕೊಡೋಕು ಕರ್ಸ್ಕೊಡ್ತೀವಿ.
ಮಿಕ್ಸ್ ಅನ್ನೋದು ಸಹ ಮುಂದೆ.
ಅವ್ ಯಾವ ಸಂಘದ ಹೆಸರು ಕೊಡ್ರಕ್ಕಾಗಿ ಕೊಡ್ರಿ. ಇಲ್ಲಿ ನಮ್ಗೆ ಮನೆ ಯಾರ್ಕಲ್ಲಾರ ಕೊಟ್ಟಿರ್ಲಿ.
ರಂಗೇನಹಳ್ಳಿಯಿಂದ ಎಲೆ ನಡೀತಕ್ಕ ರೋಡ್ ಒಂದು
300 ಮೀಟರ್ ಇದು ದುರ್ಗಂಬ.
ಉಳ್ಕೊಂಬಿಟ್ಟೈತೆ ಓಡಾಡಕ್ಕೆ. ಆಮೇಲೆ ಕೆರೆ ಅದೊಂದು ನಾವೆಲ್ಲ ಹಿಂದೆಲ್ಲ ಕೊಟ್ಟು ಕಳ್ಕೊಂಬಿಟ್ಟಿದ್ದೀವಿ. ಈಗ ಅದೊಂದು ಕೋಡಿಗೆ ಒಂದು ಸ್ವಲ್ಪ ಇದು.
ಜಮೀನಿಂದ.
ಅದೇ ಅಲ್ಲಿ ಸೈಟ್ಗಳು ಗಲಾಟೆ ಬಂದು ನಮ್ಮ ಹುಡುಗರು
ಅದು ಒಂಚೂರು ಎಲ್ಲಾರ್ಗು ಗ್ರಾಂಟ್ಗಳಿಲ್ಲ, ಯಾರಿಗೂ ಇಲ್ಲ. ಮನೆಗಳು ಸುಮಾರು ಒಂದೊಂದು ಮನೆಗೆ ಎರಡೆರಡು ಸಂಸಾರ ಇದ್ದಾವೆ. ಅದು ಒಂಚೂರು ನೀವೇ ನೋಡಿ ಹಂಚಿಸ್ಕೊಡ್ಬೇಕು.
75,000.
ಕೊಟ್ಟಿಗೆ ಹೊಸ್ದು ರಿಪೇರಿಗೆ.
ಅದು ರಿಪೇರಿಗೆ ಬೇಡ, ಹೊಸ
ಹೊಸ ಇದನ್ನ ಡೆಮಾಲಿಷನ್.
ನೀವು ಅವಾಗ ಕೊಡ್ಲಿಲ್ವಾ ನೀವು? ಅವಾಗ ಕೊಡ್ಲಿಲ್ವಾ ನೀವು? ಗಡಿಬಾಧಿತದ್ದು ಅವಾಗಲೇ ಮಾಡ್ಬಿಟ್ಟಿದ್ವಿ. ಇವಾಗ ಇನ್ನು ಮತ್ತೆ ಇನ್ನೊಂದು ವರ್ಷ ಕಾಯ್ಬೇಕು. ಕೊಡಿಸ್ತೀನಿ ತಗೋ.
ಈಗ ಇದನ್ನ ಯಾವ
ಮುಂದೆ ಬಂದ್ರ ಸಾಕು ಸಾಕು, ಮೂರು ಮೂರು ಸತಿ ಸಾಕು. ಮತ್ತೆ ಬೇರೆ ಕಡೆ ಮೂರು ಸತಿ.
ನೀರು ಬರ್ಬೇಕೀಗ.
ಡಾಕ್ಟ್ರೆ. ಹೋಗ್ ಬಂದ್ರ? ಯಾವಾಗ ಪರೀಕ್ಷೆ?
ಗೊಲ್ರಟ್ಟಿ ಗ್ರಾಮಗಳಿಗೆ ಇವತ್ತು ಈ ಒಂದು ಹ್ಯಾಬಿಟೇಷನ್ ಅಲ್ಲಿ 98,90,000 ಅಂದಾಜು ಪಟ್ಟಿ ತಯಾರಿಸಿ 301 ಮನೆ ಮನೆಗೆ ನಲ್ಲಿ ಅಳವಡಿಸಿ ನೀರು ಕೊಡ್ತಕ್ಕಂಥ ಕಾಮಗಾರಿನ ಇವತ್ತು ಶಂಕುಸ್ಥಾಪನೆ ಸಾಹೇಬ್ ನೆರವೇರಿಸಿದ್ದಾರೆ. ಇದರಲ್ಲಿ ಒಂದು ಹೊಸದು 25,000ದ್ದು OST ಬರ್ತಾ ಇದೆ. ಜೊತೆಗೆ ಒಂದು ಹಳೆ OST repair ಮಾಡಿ ಎರಡು OST ಇಂದನೂ ಪ್ರತಿ ಮನೆಗೂ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಕಾಮಗಾರಿ ಇವತ್ತು ಶಂಕುಸ್ಥಾಪನೆ ನಡೆಸಿದ್ದಾರೆ. ಒಟ್ಟು ಈ ಒಂದು 218 ಕಾಮಗಾರಿಗಳಿಂದ 150 ಕೋಟಿ ರೂಪಾಯಿನ ಅನುದಾನವನ್ನ ಚಿಕ್ಕನಾಂಕಲಿಗೆ ತರುವಲ್ಲಿ ಶಾಸಕರು ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಕಾಮಗಾರಿ ಕೆಲಸ ನಡೀತಾ ಇದೆ. ಟ್ಯಾಂಕು ಶುರು ಮಾಡ್ತಾರೆ. ಹಳೆ ಹಳೆ ರೆಡಿ ಮಾಡಿಸಿ ಪೈಪ್ ಲೈನ್ ಮಾಡ್ಬಿಟ್ಟು ಕೆಲಸ ಕೊಡ್ತಾರೋ, ಇದು ಹೊಸದು ರೆಡಿ ಮಾಡ್ಕೊಬಿಡು.
MLA ಅನುದಾನ.
MLA ಅನುದಾನದಲ್ಲಿ ಮಾಡಿರೋಂಥದ್ದು ಇದು ನಿಮ್ಮೂರಿಗೆ. ಇದ್ರ ಅಂದಾಜು ವೆಚ್ಚ 10 ಲಕ್ಷ ರೂಪಾಯಿ, ಆಯಿತಾ? ಶುದ್ಧ ನೀರಿನ ಘಟಕ ಇದು, ಆಯಿತಾ? ಈ 7 ಸ್ಟೇಜ್ ಆಫ್ ಫಿಲ್ಟರ್ ಇದು. ಟೋಟಲ್ 7 ಸ್ಟೇಜ್ ಫಿಲ್ಟರ್ಸ್ ಬರುತ್ತೆ. ಕಾರ್ಬನ್ನು ಮತ್ತು ಸ್ಯಾಂಡ್, RO ಮತ್ತು ಸೆಡಿಮೆಂಟೇಷನ್ ಫಿಲ್ಟರ್ಸು ಎಲ್ಲ ಸೇರಿ ಬರುತ್ತೆ ಇದು. ವಿತ್ ಸಂಪಲ್ ಇದೆ, ಫಸ್ಟ್ ಟೈಮ್ ಮಾಡ್ತಾ ಇರೋದು ಇದು.
ಸಂಪ?
ಹೌದು, ಸಂಪಲ್ ಮಾಡಿರೋದು. SS steel, stainless steel ಇದನ್ನ ಟ್ಯಾಂಕ್ ಹಾಕಿದ್ವಿ, ಆಯಿತಾ? 1000 ಲೀಟರ್ ಸ್ಟೋರೇಜ್ ಇರುತ್ತೆ ಯಾವಾಗಲೂ.
ಆಯ್ತಾ? With 1 kilowatt UPS ಬರುತ್ತೆ. ಕರೆಂಟ್ ಇಲ್ಲ ಅಂದ್ರೂ ಕೂಡ ನೀರು ಬರುತ್ತೆ.
ಅದೆಷ್ಟು ಫಿಕ್ಸ್ ಮಾಡ್ತೀರೋ ನೀವೆಲ್ಲ ಪಂಚಾಯತ್ ಕೂತ್ಕೊಂಡು ಲೀಟ್ರಿಗೆ 2 ರೂಪಾಯೋ ಎಷ್ಟು ಮಾಡ್ತೀರೋ ಮಾಡಿಕೊಂಡು, ಅದರಲ್ಲಿ ಮೇಂಟೆನೆನ್ಸ್ಗೆ ಒಬ್ರನ್ನ ಒಳ್ಳೆಯವ್ರನ್ನ ಇಟ್ಕೊಂಡು ಕ್ಲೀನಾಗಿ ಮಾಡ್ಕೊಂಡು ಹೋಗಿ, ಆಯಿತಾ? ಓಕೆ, ಬಾಮ್ಮ, ಬಾಪ, ಅಣ್ಣ ಬರ್ರ ಬರ್ರ, ಮುಂದೆ ಬರ್ರಿ. ಅಧ್ಯಕ್ಷರು ಬರ್ರಿ. ನೀನು ಮೆಂಬರ್ ಬರ್ರಿ. ಆಗಲ್ಲ, ನಿಂತ್ಕೊಂಡ್ರೆ ಎಲ್ಲ. ನೀನು ಕುಂತಿದ್ದಾಳ ಕೈ ಕರಿ. ಎಲ್ಲರೂ ಇಟ್ಕೊಳ್ಳಿ. ನಡೀಕ ಬಲ್ಗಾಲಿಟ್ಟು. ಯಾರು ಕೊಟ್ಟವ್ರು ಕೈ ಕೊಟ್ಬಿಡು. ಮನೆಗೆ ಬೇಡ. ನಾವೇ ಇದೆ ಇದೆ ಹೇಳು. ಒಳ್ಳೆ ನೀರು ಬರುತ್ತೆ. ಹಾಕಿದ್ದೀನಿ. ಅಲ್ಲಿ ಉಮಾಮಹೇಶ್ ಒಬ್ರಲ್ಲಿ ಮಾತಾಡ್ಬಿಡ್ಲಿ ನಾವು.